ಶೋಷಣೆಗೆ ಒಳಗಾದವರು ಯಾರೇ ಆಗಿರಲಿ ಆಯೋಗಕ್ಕೆ ಬಂದು ಪ್ರಕರಣ ದಾಖಲಿಸಬಹುದು. ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಸದಾ ನಿಮ್ಮೊಂದಿಗಿರುತ್ತದೆ ಎಂದು ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಅಧ್ಯಕ್ಷರಾದ ಡಾಕ್ಟರ್ ಎಲ್ ಮೂರ್ತಿ ಅವರು ಹೇಳಿದರು. ಅವರು ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಪ್ರಗತಿ ಪರಿಶೀಲನಾ ಸಭೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಅವರು ಕಳೆದ ಇಪ್ಪತ್ತು ದಿನಗಳ ಹಿಂದೆ ನಾನು ಆಯೋಗಕ್ಕೆ ನೂತನ ಅಧ್ಯಕ್ಷನಾಗಿ ನೇಮಕಗೊಂಡಿದ್ದೇನೆ. ಆಯೋಗದಲ್ಲಿ ಒಟ್ಟಾರೆ ಸಾವಿರದ ಐನೂರ ಮೂರು ಪ್ರಕರಣಗಳು ಹಾಗೂ ನಾಲ್ಕು ಸಾವಿರದ ಒಂಬೈನೂರ ನಲವತ್ಮೂರು ಪತ್ರವ್ಯವಹಾರದ ಕಡತಗಳು ಬಾಕಿಯಿವೆ. ಎಲ್ಲವನ್ನು ಶೀಘ್ರವಾಗಿ ವಿಲೇವಾರಿ ಮಾಡಲು ಶ್ರಮಿಸುತ್ತೇನೆ ಎಂದು ಹೇಳಿದರು. ಮುಖ್ಯವಾಗಿ ಎಸ್ಸಿಇಪಿಟಿ ಎಸ್ಟಿ ಹಣ ಸರಿಯಾಗಿ ಅರ್ಹ ಯೋಜನೆಗಳಿಗೆ ತಲುಪಬೇಕು. ಇನ್ನೊಂದು ತಿಂಗಳ ಒಳಗೆ ಜಿಲ್ಲೆಯ ದೊಡ್ಡದಾಗಿ ಕುಂದುಕೊರತೆ ಸಭೆಯ ಆಯೋಜನೆ ಮಾಡಿ ಎಲ್ಲರ ಅಹವಾಲುಗಳನ್ನು ಸ್ವೀಕರಿಸಲಾಗುವುದು. ಅಧಿಕಾರಿಗಳ ಎಸ್ಸಿ ಎಸ್ಟಿ ಸಮುದಾಯಗಳ ನಾಗರಿಕ ಹಕ್ಕುಗಳು, ಶಿಕ್ಷಣ ಹಾಗೂ ಅವರನ್ನು ಸಾಮಾಜಿಕವಾಗಿ ಸದೃಢ ಮಾಡಲು ಶ್ರಮವಹಿಸಿ ಪದವಿ ತಾಂತ್ರಿಕ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ವಿವಿಧ ಕ್ಷೇತ್ರಗಳಲ್ಲಿ ಉದ್ಯೋಗ ದೊರಕಿಸಿಕೊಡುವ ದೃಷ್ಟಿಯಿಂದ ತರಬೇತಿ ನೀಡಿ ಎಂದು ತಿಳಿಸಿದರು.
ಕರ್ನಾಟಕದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಯೋಗದ ಅಧ್ಯಕ್ಷರಾಗಿ ನನ್ನನ್ನು ಕರ್ನಾಟಕ ಘನ ಸರ್ಕಾರ ನೇಮಕ ಮಾಡಿದೆ. ಕರ್ನಾಟಕ ಘನ ಸರ್ಕಾರಕ್ಕೆ ಮತ್ತು ಈ ಆಯೋಗಕ್ಕೆ ಡಾಕ್ಟರ್ ಮೂರ್ತಿರವರು ಸಮರ್ಥವಾಗಿ ನಿಭಾಯಿಸ್ತಾರೆ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೂ ಕೂಡ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಈ ಆಯೋಗ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗ, ಇದೊಂದು ವಿಶಿಷ್ಟವಾದಂಥ ಆಯೋಗ. ಇದು ಕ್ವಾಸಿ ಜುಡಿಷಿಯರಿ ಅಂತಂದರೆ ಸರ್ಕಾರದಿಂದ ಕೆಲವು ನಿಯಮಗಳನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಎಲ್ಲ ಇತರ ವರ್ಗಗಳಿಗೂ ಕೂಡ ಸರ್ಕಾರ ತನ್ನ ನೀತಿ ನಿಯಮವನ್ನು ರೂಪಿಸ್ತದೆ. ಆ ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಆ ಸಂಪೂರ್ಣವಾದ ಹಣ ಸಮರ್ಪಕವಾಗಿ ಉಪಯೋಗ ಆಗಿದೆಯಾ ಎಲ್ಲ ಇಲಾಖೆಗಳಲ್ಲಿ ಅಂತಕ್ಕಂಥದ್ದು ಕೂಡ ಒಂದು. ಅದಲ್ಲದೆ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ನ್ಯಾಯವಾಗಿ ಸಿಗಬೇಕಾದಂಥ ಹಕ್ಕುಗಳು ಸಿಗ್ತಾ ಇದೆಯಾ ಅಂತಕ್ಕಂಥದ್ದು ಮತ್ತೊಂದು. ಇನ್ನೊಂದು, ಈಗಾಗಲೇ ನಮಗೆ ಸುಮಾರು ಸಾವಿರದ ಐನೂರ ಮೂರು ಪ್ರಕರಣಗಳು ನಮ್ಮ ಆಯೋಗದಲ್ಲಿ ಬಂದಿದೆ. ಇವು ಕೇಸ್ ನಡೀತಾ ಇರ್ತಕ್ಕಂಥ ಪ್ರಕರಣಗಳು ಸಾವಿರದ ಐನೂರ ಮೂರು. ನಾಲ್ಕು ಸಾವಿರದ ಒಂಬೈನೂರ ಮೂವತ್ತಾರು ಪತ್ರ ವ್ಯವಹಾರಗಳ ಕಡಿತಗಳು ಅಲ್ಲಿ ಸುಮಾರು ವರ್ಷಗಳಿಂದ ಬಾಕಿ ಇದೆ.
ಇದನ್ನೆಲ್ಲನೂ ಮನಗಂಡಂಥ ನಾನು ಆ್ಯಕ್ಟ್ ಏನಿದೆ, ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಪಿಸ್ ಪರಿಶಿಷ್ಟ ಪಂಗಡದ ಆಯೋಗದ ಆ್ಯಕ್ಟ್ ಏನಿದೆ, ಪ್ರತಿ ಜಿಲ್ಲಾವಾರು ಡೆಪ್ಯೂಟಿ ಕಮಿಷನರವರು, ಸಿ ಇ ಒರವರು ಹಾಗೂ ಎಸ್ ಪಿರವರು ಇವರ ಸಮ್ಮುಖದಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರೆಸ್ಕೊಂಡು ವಿಚಾರ ವಿನಿಮಯ ಮಾಡಿ ಯಾವ್ಯಾವ ಇಲಾಖೆಗಳಿಗೆ ರಾಜ್ಯ ಮಟ್ಟದಿಂದ ಪ್ಲಸ್ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಡೈರೆಕ್ಟಾಗಿ ಹಣ ಬಂದಿದೆ, ಯಾವ ಇಲಾಖೆಗಳಲ್ಲಿ ಸಮರ್ಪಕವಾಗಿ ಖರ್ಚಾಗಿದೆ ಮತ್ತು ಖರ್ಚಾಗಲಿಲ್ಲ, ಖರ್ಚು ಆಗದೇ ಇರಲಿಕ್ಕೆ ಕಾರಣಗಳೇನು, ಅಥವಾ ಬೆನಿಫಿಷರೀಸ್ಗೆ ನೀವು ಸಮರ್ಪಕವಾಗಿ ತಲುಪ್ತಿಲ್ಲ ಅಂತಂತಂದರೆ ಅದಕ್ಕೆ ಏನು ಅಂತಕ್ಕಂಥ ವಿಚಾರವನ್ನು ನಾವು ಚರ್ಚೆ ಮಾಡಲಿಕ್ಕೆ ಇವತ್ತು ಸೇರಿದ್ದೇವೆ ಸೇರಿದ್ವಿ. ಇದೇ ರೀತಿ ನಾನು ಆಯೋಗದ ಅಧ್ಯಕ್ಷನಾದ ಮೇಲೆ ಈಗಾಗಲೇ ನಾನು ಇಪ್ಪತ್ತ ಎರಡು ದಿವಸ ಇಪ್ಪತ್ತ್ಮೂರು ದಿವಸ ಆಗಿದೆ ನಾನು ಆಯೋಗದ ಅಧ್ಯಕ್ಷನಾಗಿ. ಇದು ನನ್ನ ತವರು ಜಿಲ್ಲೆ, ಅದಕ್ಕೋಸ್ಕರನೇ ನಾನು ಮೊದಲನೇ ಸಲ ನಮ್ಮ ತವರು ಜಿಲ್ಲೆಗೆ ಹೋದಾಗ ಡಿಸ್ಟ್ರಿಕ್ಟ್ ಆಫೀಸರ್ಸ್ಗಳು, ಡೆಪ್ಯೂಟಿ ಕಮಿಷನರ ಮುಖೇನ ಏನು ಡೆಪ್ ನಮ್ಮ ಡಿ ಸಿ ಸಾಹೇಬ್ರಿದ್ದಾರೆ, ಎಸ್ ಪಿ ಅವರಿದ್ದಾರೆ, ಸಿ ಇ ಅವರಿದ್ದಾರೆ, ಇವರ ಮುಖೇನ ಜಿಲ್ಲಾ ಎಲ್ಲ ಅಧಿಕಾರಿಗಳನ್ನು ಸಭೆ ಕರೆದು ಇದನ್ನು ಚರ್ಚೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಬಂದಿದ್ದೇನೆ. ಇಲ್ಲಿ ನಾನು ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಮೀಟಿಂಗ್ ಏನಿದೆಯಲ್ಲ, ಇದನ್ನು ನಾನು ಆಯೋಗದಲ್ಲಿ ಎಷ್ಟು ಕೇಸ್ ಬಂದಿದೆ ಜಿಲ್ಲಾವಾರು, ಆ ಕೇಸ್ಗಳನ್ನ ಸಮರ್ಪಕವಾಗಿ ಇಲ್ಲೇ ನಿಭಾಯಿಸೋದಾದ್ರಂತಂದರೆ ಅಂಥ ಕೇಸ್ಗಳನ್ನು ಇಲ್ಲೇ ನಿಭಾಯಿಸ್ಬೋದು ಅನ್ನೋದನ್ನು ಮನಗಂಡು ಆ ಕೇಸಸ್ಗಳ ಲೀಸ್ಟ್ಗಳನ್ನು ಕೂಡ ನಾನು ಇಲ್ಲಿ ತಂದಿದ್ದೇನೆ. ಅದನ್ನು ಡಿ ಸಿ ಅವ್ರಿಗೂ ಕೂಡ ನಾನು ಈಗಾಗಲೇ ಮಾತಾಡಿದ್ದೇನೆ. ಇಲ್ಲೇ ಇತ್ಯರ್ಥ ಆಗ್ತಕ್ಕಂಥ ಕೇಸ್ಗಳನ್ನ ಇಮಿಡಿಯೇಟಾಗಿ ಇಲ್ಲೇ ಇತ್ಯರ್ಥ ಮಾಡಿಬಿಡಿ. ಒಂದು ವೇಳೆ ಅದಾಲತ್ ಮಾಡೋದಾದರೂ ಕೂಡ ನಾನು ಪ್ರತಿ ಮೂರು ತಿಂಗಳಿಗೊಮ್ಮೆ at least minimum three district in a month ನಾನು ಹೋಗ್ತೀನಿ. Throughout Karnataka minimum three district in the month ಹೋಗೇ ಹೋಗ್ತೀನಿ. ಇಷ್ಟರೊಳಗೆ ನೀವು ಮಾಡೋದಾದ್ರೆ ಅಂತಂತಂದರೆ ಇಲ್ಲೇ ಒಂದು ನೂರೈವತ್ತು ಇನ್ನೂರು ಪ್ರಕರಣಗಳನ್ನು ನಾವು ಮುಗಿಸೋದಾದ್ರಂದರೆ ಮುಗಿಸ್ಬೋಣ ಅಂತಕ್ಕಂಥ ಮಾತನ್ನು ಕೂಡ ನಾನು ಈಗಾಗಲೇ ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೇನೆ. ಮತ್ತು ಈ ದೌರ್ಜನ್ಯ ಪ್ರಕರಣಗಳೇನೇ ಇದ್ದರೂ ಕೂಡ ಎಸ್ ಪಿ ಅವರು ಏನೇನು ರಿಜಿಸ್ಟ್ರೇಷನ್ ಆಗಿದೆ, ಎಫ್ ಐ ಆರ್ ಯಾಕೆ ಆಗಲಿಲ್ಲ, ಇದೆಲ್ಲನೂ ಕೂಡ ಸಮರ್ಪಕವಾಗಿ ನಾನು ಚರ್ಚೆ ಮಾಡಿದ್ದೇನೆ. ಕೆಲವು ಅಫ್ಕೋರ್ಸ್ ಕೆಲವು ಇಲ್ಲಿ ಜಾಸ್ತಿ ಫೇಕ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲಿಕ್ಕಿಲ್ಲ, ಇಲ್ಲಿ ಬಹುತೇಕ ಜಾಸ್ತಿ ಇಲ್ಲ ಇಲ್ಲಿ. ಅಂಥ ಪ್ರಕರಣಗಳು ಕೂಡ ನಮ್ಮ ಆಯೋಗದಲ್ಲಿ ಬಂದಿದೆ. ಅದು ಬೇರೆ ಜಿಲ್ಲೆಗೆ ಹೋದಾಗ ಅಲ್ಲಿ ನಾವು ನಿಭಾಯಿಸ್ತೀವಂತೆ. ಸೊ ಹೀಗೆ ಪ್ರತಿಯೊಂದು ಪ್ರಕರಣಗಳನ್ನು ಕೂಡ ಅಳತೆಗೋಲು ಹಾಕ್ಕೊಂಡು ನಾವು ಪ್ರತಿಯೊಂದು ಪ್ರಕರಣಗಳನ್ನು ಕೂಡ ಅಳತೆಗೋಲು ಹಾಕ್ಕೊಂಡು ಎಲ್ಲ ಡಿ ಸಿ ಅವರು, ಎಸ್ ಪಿ ಅವರು, ಸಿ ಇ ಅವ್ರನ್ನ ಕರ್ಕೊಂಡು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಮರ್ಪಕವಾಗಿರ್ತಕ್ಕಂಥ ಕೇಸ್ಗಳನ್ನು ಯಾವ ರೀತಿ ನ್ಯಾಯ ದೊರಕಿಸ್ಬೇಕು ಅಂತಕ್ಕಂಥದ್ದನ್ನು ಮನಗಂಡು ಈ ಒಂದು ಆಯೋಗ ಸಂಪೂರ್ಣವಾಗಿ ಯೋಚನೆ ಮಾಡಿ ಇರ್ತಕ್ಕಂಥ ಎಲ್ಲ ಕೇಸ್ಗಳನ್ನು ಕೂಡ ನನ್ನ ಟೈಮ್ನಲ್ಲಿ ಬಗೆಹರಿಸಬೇಕು ಅಂತಕ್ಕಂಥದ್ದೇ ಮೂಲ ಉದ್ದೇಶ, ಈ ಆಯೋಗದ ಮೂಲ ಉದ್ದೇಶ. ಬಳಕೆ ಆಗದೇ ಇರ್ತಕ್ಕಂಥದ್ದು ಏನಂತಂದರೆ ಬೆನಿಫಿಷರಿ ಸಿಗೋದಿಲ್ಲ ಕೆಲವು ಟೈಮಲ್ಲಿ. ಸಿ ಈಗ ಶೆಡ್ಯೂಲ್ ಟ್ರೈಬಲ್ಲಿ schedule tribe population is less in the Mandya. ಅಲ್ಲೇನಾಗ್ತದೆ, schedule tribe ಕಡಿಮೆ ಪಾಪ್ಯುಲೇಷನ್ಗೆ ತಕ್ಕಂತೆ ದುಡ್ಡು ಬಂದುಬಿಟ್ಟಿರ್ತದೆ, ಅಲ್ಲಿ ಬೆನಿಫಿಷರಿ ಸಿಗೋದಿಲ್ಲ. ಅಂಥ ಕಡೆ ಅದನ್ನು ಲ್ಯಾಪ್ಸ್ ಅಂತ ಹೇಳೋಕ್ಕಾಗೋದಿಲ್ಲ ನಾವು, ಬೆನಿಫಿಷರಿ ಸಿಗಲಿಲ್ಲ ಅಂತ ವಾಪಸ್ ಹೋಗಿರ್ತಕ್ಕಂಥ ಪ್ರಕರಣಗಳು ಕೂಡ ಇದ್ದಾವೆ ಅಲ್ವಾ. ಮಿಸ್ಯೂಸ್ ಆಗಿದ್ದರೆ ಅದಕ್ಕೆ ಒಂದು ಕನ್ಸಾಲಿಡೇಟೆಡ್ ರಿಪೋರ್ಟ್ ಕಳಿಸಿ ನನಗೆ. Even I am directed those are not attended for the meeting, you see to it that every officer should attend the meeting ಅಂತ ಹೇಳಿದ್ದೀನಿ ನಾನು. ಸೊ ಹಾಗಾಗಿ ಆ ಥರ ಏನು ನಾವು ಏನಾದರೂ ಸ್ವಲ್ಪ ಗೊತ್ತಾದ್ರಂತಂದರೆ the commi the commission is going to take a serious note on that issues and.
ಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ, ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಕಾರ್ಯದರ್ಶಿ ಶಿವರಾಂ ಇದ್ದರು.